ಮಾ ಹಾಳು ಮಣ್ಣು ಹಿಡ್ತಿದ್ದೆ, ದೊಡ್ಡ ಎತ್ತು ಕಟ್ಕೊಂಡು ಒಂಬತ್ತು ಗಿಣಿ ಎತ್ತು ಕಟ್ಕೊಂಡು ಹಾಳು ಮಣ್ಣು ಹಿಡ್ತಿದ್ದೆ ದಿನಕ್ಕೆ ಎರಡು ಚಕಡಿ. ಒಂದು ಆಳು ಒಂದು ರೂಪಾಯಿ ನನಗೆ ಮಣ್ಣು ಹೇರಕ್ಕೆ ಒಂದು ಗಾಡಿಗೆ.
ಒಂದು ಕಾಯಿಲೆ ಯಾಕೆ ಬರಕತ್ತೇವ ಅಂದ್ರ ಇದು ಗ್ವಾತ ಅಂತಾರ್ರಿ ನಾವು.
ಗೊತ್ತ ಅಂತಾರ,
ಹೌದ್ರಿ? ಅದ್ರ ಸ್ಮೆಲ್ ಕುಡಿದ್ರ ಹೊಲ್ದಾಗ ದುಡಿದ್ರ ಯಾವ ರೋಗನೂ ಬರಲ್ಲ ಮನುಷ್ಯ ರೈತ.
ಈಗ ನೀವೇ ನೋಡ್ಕೊಂಡು ಹೋಗ್ತೀರ?
ಹೌದು, ನಾನು ಮಾಡ್ತೇನೆ. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಹೇಳ್ತೇನೆ. ಅವಕ್ಕೆ ಹೊಟ್ಟು ನೀರು ಮೊಸರು ತಿನ್ನಿಸ್ತೀವಿ.
ಈಗಿನವ್ರಿಗೆ ಕುಂಟಿ ಕಟ್ಬೇಕಂದ್ರೆ ಹೆಂಗ್ ಕಟ್ಬೇಕು ಅನ್ನೋದು ಗೊತ್ತಿಲ್ಲ.
ಅದು ಕೂಡ ಗೊತ್ತಿಲ್ಲ.
ಈಗಿನವ್ರಿಗೆ ಕಟ್ಟಕ್ಕೂ ಆಗಂಗಿಲ್ಲ, ಹೊಲ ಹೊಡ್ಯಕ್ಕೂ ಬರಂಗಿಲ್ಲ.
ಅವಾಗ ರೈತರು ಸಾಕಷ್ಟು ಮನೆಗೆ ಹರಿಯಕ್ಕೆ ಬರ್ತೀವಿ.
ಈಗ ಹಂಗಲ್ಲ.
ಇಲ್ಲ, ಈಗ ಏ, ನೀ ಅಲ್ಲೇ ಇರೋ, ನೀ ಸೌಕರ್ಯ ಇದ್ರೆ ಅಲ್ಲೇ ಇರೋ ಅಂದ್ಬಿಡ್ತಾರೆ.
ಈಗಲ್ಲ ಹಂಗಲ್ಲ.
ಈಗ ನೀ ಯಾರು ಸೌಕರ್ಯಕ್ಕೆ ಹೋಗಿ ಅಲ್ಲೇ ಇರೋ ಅಂದ್ಬಿಡ್ತಾರೆ. ಈಗ
ಈಗ ಹಳ್ಳಿಕಾರ್ ಕಟ್ಟರ್ ಸೌಕರ್ಯ ಇನ್ನು ಎಲ್ಲ ಬೇರೆ
ಎಲ್ಲರೂ ಕಟ್ತಾರ. ಅವ್ನ ಮನುಷ್ಯ ಬಂತು ಅಂದ್ರೆ ಸಣ್ಣ
ದನಕರ ಕಟ್ಟಿರಂದ್ರ ಅವರೇ ಸಾವ್ಕಾರ.
ಸಣ್ಣವ್ರು ಕಟ್ಟಬಹುದು.
ದನಕರ ಕಟ್ಟಿರಂದ್ರ ಅವರೇ ಸಾವ್ಕಾರ. ದನಕರ ಕಟ್ತಾರಲ್ಲ ಅವರೇ ಸಾವ್ಕಾರ.
ಬಸವಣ್ಣ ಬಸವಣ್ಣ ಕಟ್ಟಬೇಕಾದ್ರೆ ನಿನ್ ಮನೆ ನಿನ್ ತಲೆ ಬಂತ ನೀನು ಕಟ್ಟಬಹುದು, ನಾನು ಕಟ್ಟಬಹುದು, ಅವರು ಕಟ್ಟಬಹುದು.
ಅವರು
ಸಣ್ಣ ಮಗ ಮನಸ್ಸು ಮಾಡಿದ್ರ ತಂದೆ ಹೆಂಗಾದ್ರು ದುಡ್ಡು ಅದು ತಂದು ಹೊರಿ ಒಯ್ ತಗೋಬೇಕಂತ ತೊಗೊಂಡ ತೀರ್ಬೇಕು ಅವ.
ನನ್ನ ಹತ್ರ ದುಡ್ಡಿಲ್ಲ ಈಗ.
ದುಡ್ಡಿಲ್ಲ ಅಂದ್ರೆ ಉದ್ರಿ ಹೇಳ್ತಾನ ನಡೀತಿದೆ ಅಲ್ಲಿ. ಎಂಟು ದಿನ ನಾಲ್ಕು ದಿನ ಉದ್ರಿ ಹೇಳ್ತಾನ ನಡೀತಿದೆ.
ಒಂದ್ ಎಕರೆ ಹೊಲ ಅಂದಾನ ಒಂದೂವರೆ ಲಕ್ಷ ಕಟ್ಟ್ಯಾನ ಈಗ. ಒಂದ್ ಎಕರೆ ಹೊಲ ಅಲ್ಲ.
ಯಾರು ಕಟ್ಟ್ಯಾರೆ?
ಒಂದು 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 ಒಂದ್ ಬಗಸಿ ಇಲ್ಲ, ಒಂದ್ ಹೊಲ ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ.
ಹೌದು, ರೈತರು ಅದಾರ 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 ಕಟ್ಟ್ಯಾರ.
ಆಮೇಲೆ ಇನ್ನೂ ಒಂದು ಹತ್ತು ಲಕ್ಷ ಕೊಟ್ಟು ಟ್ರ್ಯಾಕ್ಟರ್ ತಗೊಂಡ್ ಹೋದ್ರ ಹೋದ್ರ ಯಾರು ನೋಡಕ್ ಬರಲ್ಲ. ಈ ಬಸವಣ್ಣನ ಹೋಗಿ ಕಟ್ಟ್ಯಾನ ಅಂದ್ ಇವತ್ತು ತಂದಾನಂದ್ರ, ಬಡವ್ ತಂದಾನಂದ್ರ ಇಡೀ ಪ್ರಜೆನ ಹೊಕ್ಕತ್ ನೋಡಾಕ.
ಅಂದ್ರೆ ಈಗ ಶೋರೂಮ್ನಾಗ ಎಲ್ಲ ಹಿಂಗ ಇದನ್ನ ಯಾರು ಬಿಡಿಸ್ತಾರೆ? ಗಾಡಿ ಬಿಡಿಸಿದ ತಕ್ಷಣ ಯಾರು ಹೋಗಂಗಿಲ್ಲ.
ಯಾರು ಹೋಗಂಗಿಲ್ಲ. ಹೋರಿ ತಂದಾನಂದ್ರ ಹೋರಿ ನೋಡಕ್ ಹೋಕಾರ.
ಹೋರಿ ನೋಡಕ್ ಹೋಗಾರ.
ಹೋರಿ ನೋಡಕ್ ಹೋಕಾರ.
ನಿಮ್ ನಿಮ್ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಅಲ್ಲೇ ಇರ್ಲಿ ಅಂತಾರ.
ಟ್ರ್ಯಾಕ್ಟರ್ ನೋಡಕ್ ಹೋಗಲ್ಲ.
ರೊಕ್ಕ ರೊಕ್ಕ ಇದ್ದ ತಂದಾನ ಬಿಡು ಅಂತಾರ. ಇದು ಹಂಗಲ್ಲ, ಇದು ಇದು ಎಲ್ಲರಿಗೂ ಬೇಕು ಬಸವಣ್ಣ. ದಿನ ಬೆಳಕಾರೆ ಪೂಜೆ ಮಾಡೋದು ಇದು. ದಿನ ಬೆಳಕಾದ್ರೆ ನಮಸ್ಕಾರ ಮಾಡೋದು ಇದು. ಹೊತ್ತಲ್ ಒಳಗೆ ಹೋಗೋ ಮುಂದೆ ಬಾಲ ಎತ್ತು ಹೊತ್ತಲ್ ತೆರಿಬೇಕಂತ ಅಂತ ಎತ್ತು ಕಟ್ತಾರ.
ಇನ್ನೊಂದ್ಸರಿ ಹೇಳ್ರಿ.
ಹೊತ್ ಹೊತ್ತಲ್ ಒಳಗೆ ಹೋಗೋ ಮುಂದೆ ಬಾಲ್ ತೆರಿಬೇಕಂತ ಹೊತ್ತಲ್ಕ ಎತ್ತಿಂದ.
ಅಂದ್ರೆ ಇದು ಅವಾಗಿನ ಕಾಲದಿಂದ
ಹಿಂದಿನ ಗತಿ ಆ ನಮ್ಮ ತ- ತಳದಿಂದ ಬಂದಿದ್ದು ಹೇಳಿದ್ದು ಹಿರಿಯರ ಮಾತ.
ಹಂಗಾರೆ ನಾವು ಒಂದ್ ಹತ್ತೆ ಟ್ರ್ಯಾಕ್ಟರ್ ನಿಲ್ಸಿದ್ರು ಒಂದ್ ಒಂದ್ ಜೊತೆ ಎತ್ ನಿಲ್ಸಿದ್ ಸಮ ಅಂತ ಹೇಳ್ತಾರೆ.
ಸಮ ಬರಂಗಿಲ್ಲ.
ಹತ್ತೆ ಟ್ರ್ಯಾಕ್ಟರ್
ಇದಕ್ಕೆ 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 ಬೆಲೆ ಸಿಗದ, ಇದಕ್ಕೆ ಬೆಲೆ ಸಿಗದ.
ಮುತ್ತಿಗೆ ಎತ್ತಿಗೆ ಬೆಲೆ ಕಟ್ತಾನೆ ಯಾರಲ್ಲ.
ಇದಕ್ಕೆ ಬೆಲೆ ಸಿಗದ.
ಮುತ್ತಿಗೆ ಎತ್ತಿಗೆ ಬೆಲೆ ಕಟ್ತಾನೆ ಯಾರಲ್ಲ.
ಹೇಳಪ್ಪ.
ಕಟ್ಟಕ್ ಯಾರಿಂದ?
ಯಾರ ಕಡೆ ಸಾಧ್ಯ ಇಲ್ಲ.
ಮೊನ್ನೆ ನಾನು ಒಂದು ಯೂಟ್ಯೂಬ್ನ ನೋಡಿದ್ರಿ.
ಹ್ಮ್
ಅವ್ನ ಹತ್ತು ಲಕ್ಷ ಅಲ್ಲ, ಎಷ್ಟು ಒಂದು ಕೋಟಿ ರೂಪಾಯಿ ಕಾರ್ ಇದ್ದವನು.
ಹ್ಮ್
ಕಾರ್ ಎಷ್ಟು ಎತ್ತಿನ ಗಾಡಿ ಹಿಂದೆ ಇತ್ತದು, ಅದು ಮುಂದೆ ಇದ್ದಿಲ್ಲ. ಅದು ಫಸ್ಟ್ ಇದ್ದಿದ್ದು ಅದು ಎತ್ತ ಇದ್ದಿದ್ದು.
ಫಸ್ಟ್ ಎತ್ತಿದ್ದಿದ್ದು.
ಹಿಂಗದು.
ಏನಪ್ಪಾ ಎತ್ತು ಇದಕ್ಕೆ ಯಾವತ್ತಿದ್ರೆ ಬೆಲೆ ಐತೆ ದನ ಕರಿಗೆ.
ಆನ್ ಬುನಾದಿ ಇದ್ದದ್ದಲ್ರಿ, ಇವತ್ತು ನಿನ್ನಿದಲ್ಲದ ಯಾವಾಗ್ಲೂ ಇದ್ದಿದ್ದದು.
ಏನ್ ಇವತ್ತು ನಿನ್ನ
ಹ್ಮ್ ಬೆಲೆ
ಅದು ಈಗ
ಹೌದು ಹೌದು
ಇರತ್ತೆ ಅವಾಗ.
ಬಂದೈತಿ ಕಾರ್
ಹೌದು.
ಹ್ಮ್.
ಇದೆ ಚಕ್ಕಡಿ ನೋಡಿ ಗಾಡಿ ಮಾಡ್ಯಾರ ಇವನ್ನೆಲ್ಲ.
ಹಾ
ಹಾ, ಕರೆ ಹೇಳಿದ್ರಿ ನೋಡ್ರಿ.
ಆ ಆ ಇವೆಲ್ಲ ಗಾಡಿ ಬಂದಿರೋದ್ರ ಚಕ್ಕಡಿ ನೋಡಿ ಬಂದದ್ದು. ಬಂಡಿದ್ದು ಹಳಿ ಬಂಡಿ, ಹಳಿ ಬಂಡಿ ನೋಡಿ ಆಮೇಲೆ ಚಕ್ಕಡಿ ಬಂತೆ. ಚಕ್ಕಡಿದ್ದ ಇವೆಲ್ಲ ವಾಹನಗಳು ಆದ್ವು. ಹಂಗ ಅಮ್ಮ ಅಮ್ಮ ಫಸ್ಟಿಗೆ ಬಂದೈತೇನ್ರಿ, ಸೈಕಲ್ ಬಂತೆ. ಸೈಕಲ್ ಆದ್ಮೇಲೆ ಇವು ಬಂದ್ವು ಎಲ್ಲ ನಿಮ್ಮ ವೆಹಿಕಲ್.
ಹೌದೌದು, ಕರೆಕ್ಟ್ ಐತಿ.
ಹೌದಲ್ರಿ? ವೆಹಿಕಲ್ ಎಲ್ಲ. ಮತ್ ನಮ್ಮ ಏನು ಒಂದೆರಡು ಎಮ್ಮಿ ಅದಾವ್ರಿ, ರೈತರು ನಾವು.
ನಿಮ್ಮ ಎಷ್ಟದವ್ರಿ ಈಗ ಸದ್ಯಕ್ಕೆ? ರೈತ್ರೆ?
ಹಾ, ಎರಡು ಎತ್ತುಗಳು ಅದಾವು.
ಒಟ್ಟು ರೈತ್ರಿ ತಾನೇ?
ಹ್ಮ್, ಎರಡು ಅದಾವ ಅದಾವ ಎಲ್ಲ ದನಗಳು ಅದಾವು.
ಓಕೆ ಓಕೆ. ಹ್ಮ್ ಹ್ಮ್ ನಿಮ್ಮ ವಜಾರ?
ನಮ್ಮ ಎರಡು ಎತ್ತು, ಎರಡು ಎಮ್ಮೆ, ಎರಡು ಆಕಳ.
ಹ್ಮ್ ಹ್ಮ್ ಯಾವ ಊರು ನಿಮ್ದು?
ನಮ್ಮ ಸಣ್ಣೂರು ತಾಲೂಕು ಜೇಕಿನಕಟ್ಟೆ, ಸಣ್ಣೂರು ತಾಲೂಕು ಜೇಕಿನಕಟ್ಟೆ.
ಸವಣೂರು ತಾಲೂಕು. ಯಾವುದು? ಜೇಕಿನಕಟ್ಟೆ. ಈಗ ನೀವು ಇಲ್ಲಿ ಬಂದಿರೋದು ಖರೀದಿ ಮಾಡಕ್ ಬಂದಿರಿ.
ನಾವು ಎತ್ತು ಖರೀದಿ ಮಾಡಕ್ಕೆ ಬಂದೇವಿ. ಹೌದು, ತೊಗೊಂಡಿವಿ ಒಂದು ಜೊತೆ, ಒಂದು ಒಂದು ಜೊತೆ ಎರಡು ನಲ್ವತ್ತಕ್ಕೆ ತೊಗೊಂಡೀವಿ.
ಈಗ ಮಾಡಿರಿ ಯಾವ್ರ? ಒಂದ್ ಜೊತೆ ತಗೊಂಡ್ರಿ. ಯಾವ ತಗೊಂಡ್ರಿ? ಎರಡು ನಲ್ವತ್ತು.
ಎರಡು ನಲ್ವತ್ತು ಒಂದು ಜೊತೆ, ಒಂದು ಜೊತೆ ಒಂದು ಹತ್ತಕ್ಕೆ ತೊಗೊಂಡೇವಿ.
ಹ್ಮ್ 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 ಅಲ್ಲೇ ಹೋದ್ವು.
ಎರಡು ಜೊತೆ ತೊಗೊಂಡು ಕಳಿಸಿದ್ವಿ ಊರಿಗೆ. ಹೌದು,
ಓಕೆ ಓಕೆ. ಮತ್ತೆ ಈಗ ಇಲ್ಲಿರೋದು?
ಇಲ್ಲಿ ವಸ್ತಿ ಮಾಡಿ ಇಲ್ಲೇ ಇರ್ತೀವಿ ಇವತ್ತು, ನಾಳೆ ಹೋಗ್ತೇವೆ.
ಹಾ ಹಾ, ಇಲ್ಲೇ ವಸ್ತಿ ಮಾಡ್ತೀರಿ, ಒಂದಿನ ಉಳ್ಕೊಂಡು ಹೋಗ್ಬೇಕು.
ಹೌದು.
ಇನ್ನು ಖರೀದಿ ಮಾಡ್ತೀರಾ ಅಥವಾ ಹೆಂಗ್ ನೋಡಕ್?
ಒಂದಿನ ಇವರೆಲ್ಲ ವಾರ ಗಂಟ್ಲೆ ಇರ್ತಾವ
ಈಗ
ಹ್ಞೂ
ಈಗಿನ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಈಗಿನ ಜನಕ್ಕೆ ಏನ್ರಿಪ್ಪ, ಅವು ಈಗ ದುಡಿಯೋ ಶಕ್ತಿ ಇಲ್ಲ.
ಹ್ಮ್
ಎಲ್ಲ ಈಗ ಕೂಳಿನ ಆರೇಡ್ ಎಲ್ಲ ಕಸು ಕಮ್ಮಿ ಆಗಿ ರೈತರಂತಲ್ಲಿ ಏನು ಉಳ್ದಿಲ್ಲ ಜೀವ, ನಾನಂತಲೇ ಉಳ್ದಿಲ್ಲ.
ಹ್ಮ್ ಹ್ಮ್
ಈ ಗುಡ್ಡ ಹತ್ತಿ ಗುಡ್ಡ ಹತ್ತಿ ಗುಡ್ಡ ಇಳಿದು, ಗುಡ್ಡ ಹತ್ತಿ ಗುಡ್ಡ ಇಳಿದು ಈಗ ಕಂಟ್ರೋಲ್ ಹಾಕಿ ತಿಂದು ಮನುಷ್ಯನಂತ ಏನು ರಕ್ತನೇ ಇಲ್ಲ, ಎಲ್ಲ ಹಿಂದೆ ಹೋಗದಂಗೆ ಐತಿ.
ಹ್ಮ್ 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 ಹಾ,
ಹಿಂದಿನ ಹಿಂದಿಂದ ಆ ಕಡೆ ಕಾಳಿಲ್ಲ, ಆ ಕಡೆ ಕಾಳು ಮಡಿಕೆ ಹೋತು, ಹೆಸರು ಹೋತು, ಉದ್ದು ಹೋತು, ಯಾರಿಲ್ಲ.
ಮಡಿಕೆ ಕಾಳು ಕಟ್ಟಾರ ಯಾರು ಇಲ್ಲ ಈಗ. ಹೌದು,
ಐದಾರು ನಂಗೆ ಈಗ ಬಂದೈತಿ ಎಣ್ಣೆ
ಯಾರಾದ್ರಿ ಅಜಾರ ಯಾರು ಇಲ್ಲ. ಹ್ಮ್
ಎಗ್ರೆಸ್ ಇರ್ಲಿ, ಇನ್ನು ಹೇಳ್ತೇನೆ, ಇನ್ನು ಹೇಳ್ತೇನೆ, ಇನ್ನು ಹೇಳೋದು ಭಾಳ ಐತಿ, ಇನ್ನು ಹೇಳೋದು ಭಾಳ ಐತಿ, ಹೇಳೋದು ಭಾಳ ಐತಿ, ಹೇಳ್ತೇನೆ. ಈಗ ಅದು ಇದು ಇದು ಬಂದೈತಿ ಎಣ್ಣೆ, ಗಿಡನ ಸುಟ್ಟೋಕೈತಿ.
ಹ್ಮ್ ಹೌದು ಹೌದು ಹೌದು,
ಆ ಅದ್ರದ್ದು ಒಳಗೆ ದಯ, ಮನುಷ್ಯನ ಒಳಗೆ ದಯದೊಳಗೆ ಅದ್ರ ರಕ್ತ ಸುಟ್ಟೋಗ್ಬಿಟ್ಟತಿ.
ಎಲ್ಲ ಖಾಲಿ ಆಗೈತಲ್ಲ
ಇದಕ್ಕೇನಂತೀರಿ ಅಪ್ಪ?
ಏ, ಅವ್ರ ಅಜ್ಜಾರ್ ಹೇಳೋದ್ ತಪ್ಪಲ್ಲ.
ಈಗ. ಗೊಬ್
ಹಾ, ಯಾರಿಲ್ಲ, ಅವ್ನ ಶಕ್ತಿ ಇಡತ್ತು ತುಂಬಾ ಶಕ್ತಿನೇ ಇಲ್ಲ ಈಗ.
ಅಲ್ರಿ, ಬಸವಣ್ಣ ಸಗಣಿ ಗೊಬ್ಬರ ಬಡ್ದು ಬಸವಣ್ಣನ ಇಲ್ಲ. ಹಾ, ಬಸವಣ್ಣ ಹತ್ರ ಸಗಣಿ ಗೊಬ್ಬರ.
ದನಗಳು ಕಡಿಮೆ ಮಾಡ್ಕೊತ ಬಂದಾರ ಸರ್ ಈಗ.
ತಲೆ ತುಂಬಾ ಶಕ್ತಿ ಇಲ್ಲ. ನಾನು ನಾನು ಹುಲ್ಗೂರಿಂದ ಮ ಹಾಳು ಮಣ್ಣು ಹಿಡ್ತಿದ್ದೆ, ದೊಡ್ಡ ಎತ್ತು ಕಟ್ಕೊಂಡು ಒಂಬತ್ತು ಗಿಣಿ ಎತ್ತು ಕಟ್ಕೊಂಡು ಹಾಳು ಮಣ್ಣು ಹಿಡ್ತಿದ್ದೆ ದಿನಕ್ಕೆ ಎರಡು ಚಕಡಿ. ಒಂದು ಆಳು ಒಂದು ರೂಪಾಯಿ ನನಗೆ ಮಣ್ಣು ಹೇರಕ್ಕೆ ಒಂದು ಗಾಡಿಗೆ. ಅಲ್ಲಿಂದ ಮುಂಜಾನೆ ಒಂದು ಗಾಡಿ, ಸಂಜೆಯಿಂದ ಒಂದು ಗಾಡಿ.
ಎಷ್ಟನೇ ವರ್ಷದಾಗಿದ್ದು?
ಅಲ್ಲಿ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸುದ್ದಿ, ಹ್ಞೂ ಹಿಂದೆ ಸುದ್ದಿನ ಹಳದೀಗ.
ಇಪ್ಪತ್ತೈದು ವರ್ಷದ ಹಿಂದಿಂದ. ನೀವು ಸ್ವತಃ ಏನ್ ಮಾಡೋದು ಈಗ? ಆ, ನಿಮ್ಮ
ನಾವು ಓಕೆ ಓಕೆ ಇದು ಮಾಡ್ತೀವಿ, ಒಕ್ಕಲ್ತನ ಮಾಡ್ತೀವಿ.
ಒಕ್ಲತನ.
ಹ್ಞೂ ನಾನೇ ಬಿತ್ತಾನೆ, ನಾನೇ ನಾನೇ ಬಿತ್ತಾನೆ ಕೂರ್ಗಿ ಮೇಲೆ.
ಎಷ್ಟು ಎಕರೆ ಐತಿ ನಿಮ್ದು? ಹಾ ಹಾ, ನೀವೇ ಬಿತ್ತೀರಿ? ಈಗ ಎಷ್ಟು ವರ್ಷ
ಕೂರ್ಗಿ ಇವತ್ತು ಬಿತ್ತಾರ.
ಈಗೂ ಈಗ ಅರವತ್ತ ಆರು ನನಗೆ, ಅರವತ್ತಾರು.
ವಯಸ್ಸೈತಿ ನಿಮ್ಗೆ? ಹಾ,
ಈ ಇಂಥ ಎತ್ತಿನ ಹೋರಿ ಹುಡ್ಕೊಂಡು ನಾನು ಬಿತ್ತಾನೆ ಚಡ್ಡಿ.
ಅಂದ್ರೆ ಈಗಿನ ಮಕ್ಕಳು ಯಾರು ಬರಲ್ಲ ಹೊಲಕ್ಕೆ.
ನನ್ನ ಮಗನ ಬಿತ್ತಂಗೆ ಬಿತ್ತಾಕ ಬರಂಗಿಲ್ಲ ಮುಂಚೆ, ನನ್ನ ಮಗನ ಬಿತ್ತಾಕ ಬರಂಗಿಲ್ಲ.
ಈಗ ನೀವೇ ನೋಡ್ಕೊಂಡು ಹೋಗ್ತಿರೋದು.
ಹೌದು, ನಾನು ಮಾಡ್ತೇನೆ. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಹೇಳ್ತೇನೆ. ಅವಕ್ಕೆ ಹೊಟ್ಟು ನೀರು ಮೊಸರು ತಿನ್ನಿಸ್ತೀವಿ ಬೆಳಿಗ್ಗೆ.
ಹ್ಮ್ ಹ್ಮ್
ಅವ್ರು ನುಸ್ತಾಗ ನಾಷ್ಟ ತಿಂದು ಗಳಿಗೆ ಹೋಗೋರು ಅಷ್ಟ.
ಹ್ಮ್
ಅದು ಗಳೆ ಹೋದ್ರ ಮತ್ತೆ ಹಿಂದಿಂದ ಮತ್ತೆ ಉಣ್ಣ ಕಟ್ಕೊಂಡು ನಾವು ಹೋಗ್ ಅವ್ರು ತಗೊಂಡು ಗಳೆ ಕುಂಟಿ ಕಡ್ದು ಬಿಟ್ಟವನ, ಕಡ ಬಳದ್ ಬಿಟ್ಟವನ, ಮತ್ತೆ ನೋಡ್ಬೇಕದ
ಮತ್ತೆ ಓಡೋಗ್ಬೇಕು.
ಅಂದ್ರೆ ಒಂದ್ ಸಾವಿರ ಬಿಟ್ಕೊಳಕ್ ಬರಂಗಿಲ್ಲ.
ನೋಡ್ಬೇಕದ.
ಈಗ ಕುಂಟಿ ಕಟ್ಬೇಕಂದ್ರೆ ಹೆಂಗ್ ಕಟ್ಬೇಕು ಅನ್ನೋದು ಗೊತ್ತಿಲ್ಲ.
ಅದು ಕೂಡ ಗೊತ್ತಿಲ್ಲ.
ಈಗ ನೀರ್ ಕಟ್ಟಕ್ಕೂ ಆಗಂಗಿಲ್ಲ, ಹೊಲ ಹೊಡ್ಯಕ್ಕೂ ಬರಂಗಿಲ್ಲ. ಹಾಗೆಲ್ಲ ಹಿಂದ ಮೆಣಸಿನ್ಕಾಯ.
ಇಂಥ ಎತ್ಲೆ ಇಂಥ ಎತ್ಲೆ ದಿನಕ್ಕ ಮೂರು ಎಕರೆ ನಾಲ್ಕು ಎಕರೆ ಹೊಲ ಹರಕ್ತಿದ್ದೆ ನಾನು.
ನಾಲ್ಕು ಎಕರೆ?
ಮೂರು ಎಕರೆ ನಾಲ್ಕು ಎಕರೆ ಹೊಲ ಹರಕ್ತಿದ್ದೆ ನಾನು.
ಈಗ ಒಂದೇ ಟ್ರ್ಯಾಕ್ಟರ್ ಹೊಡಿತೈತಲ್ಲ ಒಂದ್ ಅರ್ಧ ದಿನ
ಟ್ರ್ಯಾಕ್ಟರ್ ತಗೊಂಡು ಮಾಡ್ತೀವಿ.
ಅದೇ ಮಳೆ ಬಂದ್ರ ಇರ್ತೈತಿ ಅದು. ಇದು ಬರೋದು ಇದು
ಟ್ರ್ಯಾಕ್ಟರ್ ಏನ್ ಬರ್ತೈತಿ? ನಡಿ ಅಲ್ಲಿ ಹೊಲ ಸಿಗಿಸ್ತಾನೆ, ಬರ್ತೈತಿ ಹೊರಗೆ ಟ್ರ್ಯಾಕ್ಟರ್ ಅದು.
ಹಾ, ಬರಂಗಿಲ್ಲ ಅದು. ಅದನ್ ತರಕ್ ಇನ್ನೊಂದ್ ಟ್ರ್ಯಾಕ್ಟರ್ ಬರ್ಬೇಕು.
ಎತ್ತು ಒಯ್ಬೇಕು, ಎತ್ತು ಒಯ್ಬೇಕು.
ಮತ್ತೊಂದ್ ಟ್ರ್ಯಾಕ್ಟ್ರಿ ಬರಕ್ ಚಾನ್ಸ್ ಇಲ್ಲ, ಎತ್ತ ಹೋಗ್ಬೇಕಲ್ಲಿ.
ಎತ್ತ ಹೋಗ್ಬೇಕ.
ಟ್ರ್ಯಾಕ್ಟರ್ ಎಳಕ್ ಎತ್ತ ಹೋಗ್ಬೇಕು.
ಹೌದು, ಅಂತ ಎತ್ತ ಅದಾವು ಮೆಸಿದ್ರ.
ಹಂಗಾರೆ ಟ್ರ್ಯಾಕ್ಟರ್ ತಗೊಂಡಾರ
ಅಲ್ರಿ, ಇದ ಹೊರಿ ಜೋಪಾನ ಮಾಡಿ ಟ್ರ್ಯಾಕ್ಟರ್ ಕೇಳ್ತಾವ್ರಿ ಇವು. ಹಾ, ಅಷ್ಟು ಮೇಸ್ ಜೋಪಾನ ಮಾಡಿದ್ರ ಇವ ಎರಡು ಟ್ರ್ಯಾಕ್ಟರ್ ಕೇಳ್ತಾವ.
ಈಗ ಎಲ್ಲ ಈ- ಈಗ ಈ ಕಲ್ಯಾಣ ಕೂದ್ಲ ಹಿಡ್ಕೊಂಡು ಬಳಸೋದು ಎಲ್ಲ ಮಿಷಿನ್ ಬಂದ್ಬಿಟ್ಟೈತಿ.
ಹ್ಮ್
ಏನ ಎಲ್ಲ ಬಳಸೋದು ಎಲ್ಲ ಮಿಷಿನ್ ಬಂದ್ಬಿಟ್ಟೈತಿ. ಆ ಮಿಷಿನ್ ಮಾಡಿದ್ದು ಮಿಷಿನ್ ಮಾಡಿದ ಕೆಲಸ ಒಗತಿ ಯಾವ್ದು ಹಂಗಲ್ಲ. ಇದ್ರಲ್ಲಿ ಒಗತಿ, ಇದ್ರಲ್ಲಿ ಮಾಡಿದ ಕೆಲಸ ಒಗತಿ ಏವನು ಒಗತಿ.
ಈಗ ನಂದೊಂದ್ ಕ್ವಶನ್ ಏನಿಲ್ಲ, ಈಗ ಟ್ರ್ಯಾಕ್ಟರ್ ಹೋದ್ರೆ ಅದು ರಬ್ಬರ್ ಇರುತ್ತೋ ಏನೋ, ಅದು ಒಂದು ಕೆಮಿಕಲ್ ಇಂದ ರೆಡಿ ಆಗಿರೋದೆ. ಅದು ಹೊಲದಲ್ಲಿ ಹೋತು ಅಂದ್ರೆ ಅದಕ್ಕೂ ಒಂದು ಏನೋ ಕ- ಇದು ಇದ್ದಂಗೆ ಕೆಮಿಕಲ್ ಮಿಕ್ಸ್ ಆಗಿರೋದು ಇದ್ದಂಗೆ. ಅದೇ ನಮ್ಮ ಬಸವಣ್ಣನ ಕಾಲ್ ಇಡ್ತು ಅಂದ್ರೆ ಇನ್ನೂ ಬೆಳೆ ಹೆಚ್ಚಿಗೆ ಬರುತ್ತೆ ಅಂತಾರಲ್ಲ.
ಅಲ್ರಿ ಸರ.
ಇದು ಇದು ನೋಡ್ರಿ,
ಟ್ಯಾಕ್ಟ್ರಿ ಸಗಣಿ ಹಾಕಲ್ಲ, ಎತ್ತು ಹೊಗಿ ಬಿಡಲ್ಲ.
ಹೇಳ್ರಿ ಇನ್ನೊಂದ್ಸರಿ.
ಟ್ಯಾಕ್ಟ್ರಿ ಸಗಣಿ ಹಾಕಲ್ಲ, ಎತ್ತು ಹೊಗಿ ಬಿಡಲ್ಲ.
ಹೌದೌದೌದು, ಹೌದು.
ಇದ ವ್ಯತ್ಯಾಸ. ಏನಿಲ್ಲ.
ಈಗ ಅದು ಹೋತಂದ್ರೆ ಇನ್ನೂ ಫಲ ಬರೋದ್ ಕಡಿಮೆ ಆಗುತ್ತೆ ಟ್ರ್ಯಾಕ್ಟರ್ ಹೋದ್ರ.
ನಾವು ಎತ್ತಿಲಿ ಕಮ್ತಾ ಮಾಡಿದ್ ನಾನ ರೀ.
ಹ್ಮ್.
ನಮಗ ನಲ್ವತ್ತೊಂಬತ್ತು ವರ್ಷ ಎತ್ತಿಲಿ ಬೆಳೆದು ನಾನು ಹದಿನೆಂಟುವರೆ ಕ್ವಿಂಟಲ್ ಶೇಂಗಾ ತೆಗ್ದಾನೆ.
ಹದಿನೆಂಟುವರೆ?
ಹದಿನೆಂಟು ಒಂದು ಎಕರೆಕ. ಇದನ್ನ ಅಡಿಗೆ ತಾಲೂಕು ಕುರ್ತು ಕುಡಿ ಹೇಳ್ಯಾರ ನಾವು.
ಎಕರೆಗೆ?
ಹದಿನೆಂಟುವರೆ ಇವತ್ತಿಗೆ ಹತ್ತಿ ಬೇಕಾದ್ರೆ ಬಿಲ್ ಅದಾವ ಮನೇಲಿ. ಇವತ್ತು ಟ್ಯಾಕ್ಟ್ರಲ್ಲೇ ಕುತ್ಕೊಂಡು ನಾವು ಮ್ಯಾರೆ ಕುತ್ಕೊಂಡು ನಾವು ಬಿತ್ತಿಸ್ತಾವಲ್ಲ, ಇವತ್ತು ಇಳುವರಿ ಕಮ್ಮಿ ಆಗ್ಯಾವು. ಈ ಕಳೆ ಸಕ ಎಣ್ಣೆ ಬಂದವು. ಹಿಂದೆ ಕಳೆ ತೆಗೆದ್ರೆ ಅದು ಹೊಳ್ಳಿ ಹೋಗೋದು ಗೊಬ್ಬರ ಆಕತ್ರಿ ಅದು ಈಗ ಬಂದತಿ.
ತಗದು ತಗದು ಅಲ್ಲೇ ಬಿಡ್ತಾರ
ಇನ್ನೊಂದು ನಾಲ್ಕು ವರ್ಷ ಕಳೆ ಸಕ ಹೊಡೆದ್ರ ಇದ್ದದ್ದು ಭೂಮಿ ಸತಿಗೂ ಬೆಳೆಯಂಗಿಲ್ಲ ಆ ಪೀಕ್. ಅಷ್ಟು ಇಳುವರಿ ಕಮ್ಮಿ ಆಕವು.
ಅದನ್ನ ದುಂಡಿಗೆ ಹಾಕಿ ಮತ್ತೊಂದು ಬತ್ತಲಿ ಕುಂಪಿ ತಿಪ್ಪಿ ಮಾಡ್ದಂಗ್ ಮಾಡಿ ಅದಕ್ಕೆ ಮತ್ತೊಂದು ಹತ್ತು ಇಪ್ಪತ್ತು ಬುಟ್ಟಿ ಮಣ್ಣು ಹೋಗಿದ್ರೆ ಗೊಬ್ಬರ ಆಕತಿ. ಅದೇ ಗೊಬ್ಬರನ ಅದೇ ಗೊಬ್ಬರನ ತೊಗೊಂಡು ಹೊಲಕ್ಕೆ ಸೂರ್ ಮಾಡೋ ಮತ್ತೆ ಇಷ್ಟು ತೆನಿ ಇದ್ದಿದ್ದು ಇಷ್ಟು ಬರುತ್ತೆ ತೆನಿ.
ಹೌದ್ರಿ.
ಅಂದ್ರೆ ಈಗ ಒಂದ್ಸರಿ ಏನಾರ ಇದನ್ನ ನಾವು ಕೆಮಿಕಲ್ ಇಂದ ಇದು ಔಷಧಿ ಹೊಡೆದಿವಿ ಅಂದ್ರೆ ಅಲ್ಲೇ ಸತ್ತು ಹೋಗುತ್ತೆ.
ಸತ್ತ ಹೋಗತಿ, ಸತ್ತ ಹೋಗತಿ.
ಅದು ಇನ್ನೊಂದ್ ಸರಿ ಬೀಕ್ ಪೀಕ್ ಬೆಳೆಯಂಗಿಲ್ಲ ಅದು.
ಅಲ್ಲ, ಈಗ ಆಗಿನ ಕಾಲ ಮರಳಿ ಬರ್ಬೋದಾ ಹೆಂಗೆ ಅಂತ?
ಯಾ ಯಾ- ಬ- ಬರೋದು ಕಷ್ಟ, ಬರೋದು ಮುಗಿ ಕಷ್ಟ.
ಇವತ್ತು ಹತ್ತು ಲಕ್ಷ ತಂದವಿ ಅಂದ್ರ ಮೂರ್ ಲಕ್ಷಕ್ಕೆ ಹೋಗತಿ.
ಬರೋದ್ ಕಷ್ಟ ಅಂತೀರ.
ಇಲ್ಲ ಬಿಡ್ರಿ.
ಇದಕ್ ಬಂಡವಾಳ ಹಾಕಿದ್ವಿ ಅಂದ್ರೆ ಇನ್ನೂ ಇಂಪ್ರೂವ್ ಆಕ್ಯಂತ ಹೋಗತಿ.
ಅಂದ್ರೆ ಆಗಿನ ಕಾಲ ಬರಲ್ಲ ಅಂತೀರಿ?
ಬರಲ್ಲ.
ಈ ರೈತರದರಲ್ರಿ ಬಸವಣ್ಣನ ಮ್ಯಾಗ ಎಷ್ಟು ಜವಾಬ್ದಾರಿ ಇರ್ತಾರ ಅಲ್ಲಿ ಮಟನ ಈ ಭೂಮಿ ಇರ್ತೈತಿ. ಬಸವಣ್ಣ ಬೇಸ್ ಜವಾಬ್ದಾರಿ ಮಾಡಿದೆ ಅಂದ್ರೆ ಒಂದಿಲ್ದ ಒಂದ್ ದಿವ್ಸ ಹೋಗತಿ.
ಹೋಗ ಹೋಗದ ಹೋಗದ.
ಹಂಗಾದ್ರೆ
ಬಸವಣ್ಣ ಎಷ್ಟು ಹೀಟ್ ಕಡದ್ ಮಾತಾಡ್ತಾರಲ್ಲ, ಅದ್ರದ್ದು ಮಾಡಿ ಜೋಪಾನ ಮಾಡಿ ಹೊಲ್ದಾಗ ದುಡ್ದವನಿಗೆ ಅದನ್ನ ನೋಡಿದ ಕಾರಣ ಬರ್ತದೆ.
ಹೌದು.
ನಾವು ಒಂದೊಂದು ಜೊತೆ ಎತ್ತು ಮಾರ ಕೊಟ್ರೆ ನಾವು ಮ- ಕಣ್ಣು ಮರಿಯಾಗ ಮಟನು ಬಾಯಿ ಮುಚ್ಚಿಲ್ರಿ ಅವು, ಅಷ್ಟು ಒದ್ರೇವು ನಾವು. ನಾವು ಕಡೆಗೆ ಬಂದು ಹತ್ತವಿ ಹೋರಿ ಮಾತ ಮಾಡಿದ್ರ ಅಷ್ಟಿಟ್ಟು ನಾವು ಇಂಥ ಹೋರಿ ಕಟ್ಟೇವ್ರಿ ಅಂತಲ್ಲ, ಏನಿಲ್ಲ ಅಂದ ಅಂತ ಹೋರಿ ಕಟ್ಟೆ ನಮ್ಮ ಬ್ಯಾಡಗಿ ತಾಲೂಕ್ನಾಗ ಕುಡ್ದು ಹಳ್ಳಿ ಹಳ್ಳ್ಯಾಗನ ಇಂಥ ಹೋರಿ ಕಟ್ಟಿದಾಗ ನಾನು ಬೆಳೆದ್ರ ಹದಿನೆಂಟು ಹೋರಿ ಕ್ವಿಂಟಲ್ ಶೇಂಗಾ ಇವತ್ತು ಆಗವಲ್ದು.
ಬೇಕಾದ್ರೆ ಇನ್ನು ಹತ್ತು ವರ್ಷ ಒಂದ್ ಎಕರೆ ಇದ್ದರೆ ಕೋಟೆ
ಈಗ ಇದ್ದವನ್ ಮಾರಿ ಟ್ಯಾಕ್ಟ್ರಿ ತರಕ್ ಕುಂತಾರ. ನಾ ಎಷ್ಟೋ ನೋಡಿ ಅಡಿಕೆ ಮಾಡೋರು ಅವರು ಅದನ್ನ ಮಾಡ್ತಾರ.
ಅಲ್ರಿ, ಈ ಈ ಎತ್ತಲ್ಲಿ ದುಡಿಬೇಕಾದ್ರೆ ಭಾಳ ಟೆಕ್ನಿಕಲ್ ಬೇಕ್ರಿ.
ಬೇಕು, ಬೇಕು.
ಹಂಗ ಸುಮ್ಮನೆ ಎತ್ ಕಟ್ಟಿದ್ರಲ್ಲ, ಭಾಳ ಬೇಕಿದ್ರಾಗ ನಾವು ಇಂಜಿನಿಯರ್ ಆಗ್ಬೋದು, ಲಾಯರ್ ಆಗ್ಬೋದು, ಏನೋ ಒಂದ್ ಆಗ್ಬೋದು.
ಅದಕ್ಕೆ
ಈ ಕಮ್ತ ಕಟ್ಟಿ ಏನ್ ಮಾಡ್ತಾನಲ್ಲ, ಯಾರಿಗೂ ಬರಂಗಿಲ್ಲ ಅದು, ಅಷ್ಟು ನ್ಯಾಕ್ ಐತಿ.
ಬರೇ ಟ್ಯಾಕ್ಟ್ರಿ ಎಲ್ಲ ಟ್ಯಾಕ್ಟ್ರಿಯಲ್ಲಿ ಮಾಡ್ಬೇಕು.
ಇದು ನೋಡ್ಕೊಳೋದ್ ಕಷ್ಟ ಅಂತ ಹೇಳಿ ಮಾರಕತ್ತಾರಲ್ಲ ಅಂತ ನಾನು ಹೇಳೋದು.
ಬೆಳಗ್ಗೆ ತಡ್ರಿ, ಈಗ ಇವು ಇದ್ರೆ ಏನ್ ಮಾಡಕ್ ಹೇಳ್ರಿ, ಕಸ ಹೊಡ್ಯಕ್ ಮೇವು ನೀರು ಕುಡಿಯಕ ಟೈಮ್ ಸೇರಿ ನೀರು ಹಾಕ್ಸ್ಬೇಕು.
ಹೌದು.
ಆಮೇಲೆ ಸೋಪ್ ಹಚ್ಚಿ ಮೈ ತೊಳಿಬೇಕು. ನಾವು ಸೋಪ್ ಹಚ್ಚಿ ಮೈ ತೊಳೆದು ಎತ್ತು. ಆಮೇಲೆ ಎರಡು ಟೈಮ್ ನುಚ್ಚಿಡ್ಬೇಕು, ಇಲ್ಲ ಒನ್ ಟೈಮ್ ಇಡ್ಬೇಕು. ಹೌದ್ರಿ? ಆಮೇಲೆ ನಾವು ಎಲ್ಲಿಗಾರ ಹೋದ್ರೂ ಮನ್ಯಾಗ ಯಾರಿಗಾರ ಇದ್ರೆ ಜವಾಬ್ದಾರಿ ಕೊಟ್ಟು ಹೋಗೋರು, ನೀರು ಕುಡ್ದಿಲ್ಲ ಕುಡಿಸು ಅಂತಂದು ಹೇಳಿ. ಆಮೇಲೆ ಯಾರೊಬ್ರು ಬದಲಾವಣೆ ಹೋದ್ರೆ ಇದು ಎತ್ತು ಆಯ್ತೈತಿ, ಇದು ಆಯಂಗಿಲ್ಲ, ಇದನ್ನ ಇಚ್ಛೆ ಕಟ್ಟು, ಇದನ್ನ ಇಚ್ಛೆ ಕಟ್ಟು, ಬಲ ಕಟ್ಟು, ಎಡಕ್ ಕಟ್ಟು ಅಂತ ಹೇಳ್ಬೇಕು.
ಅಂದ್ರೆ ಎತ್ತಿದ್ರೆ ಒಂದ್ ನಾಲ್ಕು ಜನ ಕೆಲಸ ಕೊಡ್ತೈತಿ ಇದು.
ಕೆಲ್ಸ ಅಲ್ರಿ, ಮನುಷ್ಯ ಹಗುರಿರ್ತಾನ.
ಹಗುರಿರ್ತಾನೆ, ನಾವು active ಇರ್ತೀವಿ ಅಂತ.
ಒಂದು ನೋಡ್ರಿ, ಈಗ ಗ್ವಾತ ತುಂಬಿದ್ರ ಕೈ ಸಗಣಿ ತುಂಬಿದ್ರ ಈಶೆ ಅಂತಾರ.
ಹ್ಮ್
ಒಂದ್ ಕಾಯಿಲೆ ಯಾಕೆ ಬರಾಕತ್ತೇವ ಅಂದ್ರ ಇದು ಗ್ವಾತ ಅಂತಾರ್ರಿ ನಾವು.
ಗೊತ್ತ ಅಂತಾರ, ಹೌದು.
ಹೌದ್ರಿ?
ಗೊತ್ತು, ಗೊತ್ತು.
ಅದ್ರ ಸ್ಮೆಲ್ ಕುಡಿದ್ರ, ಹೊಲ್ದಾಗ ದುಡಿದ್ರ ಯಾವ ರೋಗನೂ ಬರಲ್ಲ ಮನುಷ್ಯ ರೈತ.
ಹೋಗ್ಬಿಡ್ತೈತಿ ಅದು.
ಈಗೇನ ಫ್ಯಾನ್ ಹಾಕ್ಯಂದ್ ದೇಶ ಕುಂದಿರ್ತಾರಲ್ಲ, ಅವ್ರ ಲಗು ಹೋಕಾರ ಅವ್ರು. ಹ್ಮ್
ಅಂದ್ರೆ ಈಗ ಹೊಲಕ್ ಬಿದ್ದಾರೋ ಇದ್ರ ಜೊತೆಗೆ ಇದ್ದಾರೋ ಯಾವತ್ತೂ ಬೇಗ ಸಾಯಂಗಿಲ್ಲ ಅಂತ.
ಹೌದ್ರಿ. ಸಾಯಂಗಿಲ್ಲ, ಬಸವಣ್ಣ ಸಾವಲ್ಲ, ರೈತಗೂ ಸಾವಲ್ಲ.
ಹಿರಿಯರ ಹೇಳ್ಬಿಟ್ಟಾರ, ಕೋಟಿ ವಿದ್ಯಾಗಂತೂ ಮೇಟ್ ಇದ್ದಿದ್ ವಿದ್ಯೆ ದೊಡ್ಡದಂದು.
ಹೌದೌದು.
ಕೋಟಿ ವಿದ್ಯೆ ಏನ್ರ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಆದ್ರೆ ರೈತರಿಗೆ ಕಷ್ಟ.
ಏನ್ರಿ ಸಗಣಿನಾಗ ಏನ ಕೈಲಿ ತುಂಬದ ಹೋಗ್ಯಾರ ಎಲ್ಲ ಮುಜುಣ್ಕಿ ಮಾಡ್ಯಾರ.
ಇವತ್ತು ಕೈ ಕೊಯ್ತು ಅಂದ್ರೆ ನೀವು ಮುಲಾಮ್ ಹಚ್ತೀರಿ, ಆ ಉಚ್ಚಿ ಗೊತ್ತ ಕೈ ಇಟ್ಲಿ ಆ ಸುಟ್ಕೊಂಡ್ ಅವತ್ತ.
ಅದನ್ನ ಹಚ್ಕೊಂಡ್ರೆ ಹೋಗ್ಬಿಡುತ್ತೆ.
ಉಚ್ಚಿ ಗೊತ್ತ ಬೇಕಾದ್ರೆ ನೀನ್ ಕೈ ಕೊಯ್ಕಲ್ರಿ, ನೀವು ಅದ್ ಮುಲಾಮು ಮೆಡಿಸಿನ್ ಹಾಕ್ತೀರಿ.
ಬೇಡ ಬೇಡ.
ಆ ಉಚ್ಚಿ ಗೊತ್ತ ಕೈ ಇಡ್ರಿ, ನೀನ್ ಒಂದ ಇಸ್ಕೊಂಡ್ ಒಣಗ್ತದ.
ಸಣ್ಣ ಮಕ್ಳಿಗೆ ಇದು ಕೆಮ್ಮಾದಾಗ ಇದನ್ನೆಲ್ಲ ಹಾಕ್ತಾರಲ್ಲ,
ಗೋಮೂತ್ರ ಗೋಮಂತ್ರ ಗೋಮಂತ್ರ ಆಕಳಿಂದ.
ಈಗ ಹಾಕ್ತಾ ಇದಾರೆ.
ಈಗೂ ಹಾಕ್ತಾರೆ.
ಅದ್ರ ಪ್ರಯೋಜನ ಏನಂತ ನಿಮ್ಮ
ಆಮೇಲೆ ಅದ್ರದ್ದು ಮಾಹಿತಿ ಇದ್ರೆ ಅಷ್ಟ ಹಾಕ್ತಾರೆ. ಕೆಲವೊಂದ್ ಕಡೆಗೆ ದುಡ್ಡು ಮಾಡಿದಾರ ಮ್ಯಾಗಿದ್ದಾರ, ಏ ಬೇಡಪ್ಪ ಅದು ದವಾಖಾನೆ ಐತಿ ಅಂತಾರ. ಅಲ್ಲಿ. ಅಲ್ಲಿ ಇನ್ನೊಂದ್ ಐವತ್ತು ಸಾವಿರ ಹೋಗ್ಲಿ ಅಲ್ಲಿ ಮಾಡ್ತಾರ. ಇಲ್ಲೇನಲ್ಲ, ದೇವ್ರ ನೆನೆಸಿ ಗೋಮಂತ್ರ ಹಾಕ್ಬಿಟ್ರೆ ಎಲ್ಲಾ ಕಾಯಿಲೆ ಹೋಗೋದು. ಇವತ್ತಿಗೆ ಐತ್ರಿ ಅದ್ ಮಾಡಾರು.
ಅಲ್ಲ, ಈಗೂ ಕೂಡ ಪಾಲಿಸ್ತಾ ಇದಾರೆ.
ಹೌದ್ರಿ, ಈಗ ಮಾಡ್ತಾರ.
ನಮ್ ರೈತರ ಕಡೆ ಎಲ್ಲ ಪಾಲಿಸ್ತಾರೆ.
ಹಳ್ಳಿ ಕಡೆ ಮಾಡ್ತಾರೆ, ಸಿಟಿಯಾಗ ಏನ್ ಮಾಡ್ತಾರ ಗೊತ್ತಿಲ್ಲ, ಹಳ್ಳಿಯಾಗಂತೂ ಕಾಯಂ ಮಾಡ್ತಾರೆ.
ಹೌದು.
ಈಗ ಒಂದ್ ಎತ್ತಿಂದ ವಯಸ್ಸು ಎಷ್ಟು ದಿನದವರೆಗೆ ಒಂದ್ ಕೆಲಸ ಮಾಡಕ್ ಸಾಧ್ಯತೆ ಇರುತ್ತೆ?
ಯಾವ್ದ್ರಿ?
ಎತ್ತಿಗೆ ಇಷ್ಟಂತ ವಯಸ್ಸು ಇರುತ್ತೆ. ಎಕ್ಸಾಂಪಲ್ ಈಗ ನಮಗೆ ಒಂದ್ ಐವತ್ತು ವರ್ಷ ಅರವತ್ತು ವರ್ಷದವರೆಗೆ ನಮಗೆ ಕೆಲಸ
ಇರ್ತತ್ರಿ ಇಪ್ಪತ್ತು ವರ್ಷ,
ಹೌದೌದ್ರಿ.
ಮಾಡಕ್ ಆಗಂಗಿಲ್ಲ ಮನುಷ್ಯರಿಗೆ.
ಹ್ಮ್.
ಎತ್ತಿಗೆ ಬಂದ್ರೆ ಯಾವ ತರ ಅಂತ?
ನಾವು ಆರಲ್ಲ ನಾಲ್ಕಲ್ಲ ತೊಗೊಂಡ್ ಹೋದ್ರ ಒಂದ್ ಇಪ್ಪತ್ತು ವರ್ಷ ಕುಂತ ಮಾಡ್ಬೋದ್ರಿ.
ಇಪ್ಪತ್ತು ವರ್ಷ ಕಮ್ತ ಮಾಡ್ಬೋದು.
ಇಪ್ಪತ್ನಾಲ್ಕು ವರ್ಷ ಮಟನ ಅದು ಆಯಸ್ರಿ.
ಮಾಡ್ಬೋದು.
ಇಪ್ಪತ್ತು ವರ್ಷದವರೆಗೆ.
ಅದಕ್ಕೆ ಆಯಸ್ಸು ಇರೋದ ಇಪ್ಪತ್ನಾಲ್ಕು ವರ್ಷ ರೀ.
ಹೌದು. ಹ್ಮ್
ಹಾ,
ಇಪ್ಪತ್ತು ವರ್ಷ ಇರ್ತೈತಿ. ಇಪ್ಪತ್ತು ನಮ್ಮ ಆರೋಗ್ಯದಿಂದ ಇರ್ತೈತಿ ಇಪ್ಪತ್ನಾಲ್ಕು ವರ್ಷ.
ಹ್ಮ್ ಹಾ,
ಅಂದ್ರೆ ಒಂದ್ ಎತ್ತಿಗೆ ಆಯುಸ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ವರ್ಷ.
ಇಪ್ಪತ್ನಾಲ್ಕು ವರ್ಷ
ಹ್ಮ್.
ಹ್ಮ್ ಹ್ಮ್ ಅಂದ್ರೆ ಎಷ್ಟನೇ ವಯಸ್ಸಿನಿಂದ ಇದು ಒಂದು ಉಳುಮೆಗೆ ಬರುತ್ತೆ ಹಂಗಾದ್ರೆ?
ಯಾವ್ದು ಇದ್ರಿ?
ಹಾ,
ನಾಲ್ಕು ವರ್ಷದಿಂದ ಬರ್ತೈತಿ.
ಅಲ್ಲ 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 ಹಚ್ಬೇಕಲ್ಲ.
ನಾಲ್ಕು ವರ್ಷ.
ಎರಡು ಹಲ್ಲು ಹಚ್ಬೇಕ್ರಿ.
ಹ್ಮ್
ಮೂರು ವರ್ಷಕ್ಕೆ ಎರಡು ಹಲ್ಲು ಹಚ್ತೈತಿ.
ಎರಡಲ್ಲ, ಮೂರು ವರ್ಷಕ್ಕೆ.
ಹೌದು,
ನಾಲ್ಕಲ್ಲಿ ಬರುತ್ತೆ. ಎಷ್ಟು ವರ್ಷ ಆಗ್ಬೋದು?
ಅಲ್ಲಿಗೆ ನಾಲ್ಕು ನಾಲ್ಕರಿಂದ ಐದು ವರ್ಷ ಆಗುತ್ತೆ.
ನಾಲ್ಕರಿಂದ ಐದು ವರ್ಷ.
ಐದು ವರ್ಷ ಐದು ವರ್ಷ ಹಾ ಐದು
ಅಂದ್ರೆ ಎಷ್ಟಲ್ಲಿ ಲಾಸ್ಟ್ ಹಂಗಾದ್ರೆ ಇದ್ರಲ್ಲಿ? ಆರಲ್ಲಿಗೆ ಲಾಸ್ಟಾ?
ಆರಲ್ಲಿ ಕೈ ಎಂಟಲ್ಲಿ ಮಟ ಇರ್ತೈತ್ರಿ.
ಐದು ವರ್ಷಕ್ಕೆ ಕಡೆ, ಅದೇ ಕಡೆ ಅಲ್ಲು ಅಂತ,
ಎಂಟಲ್ಲಿ ಮಟ ಬರುತ್ತೆ.
ಅದ ಕಡೆಯಲ್ಲಿ ಅಲ್ಲಿ ಎಂಟಲ್ಲಿ ಕಡೆಯಲ್ಲಿ.
ಎಂಟಲ್ಲಿಗೆ ಕಡೆ ಅಲ್ಲಿಗೆ ಅಂತ ಊದಿಸಲ್ಲ ಮತ್ತೆ.
ಅದು ಅಲ್ಲಿ ಉದುರ್ಸಲ್ಲ ಮತ್ತೆ? ಈಗ ಎಕ್ಸಾಂಪಲ್ ಈ ಕುರಿ ಅಲ್ಲಿ ಉದುರಿಸ್ತಾವು ಮತ್ತೆ ಇದಾಗ್ತತೆ.
ಆ ಥರ ಇಲ್ಲ, ಆ ಥರ ಇಲ್ಲ.
ಹಾ ಹಾ
ಈಗ ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಂಟಲ್ಲು ಅಲ್ಲಿ ಮುಗೀತು.
ಹ್ಮ್ ಎಂಟಲ್ಲಿ ಬಂದ್ಮೇಲೆ ಅದು ಜೀವಿತಾವಧಿ ಇರೋವರೆಗೂ ಇರುತ್ತೆ.
ಅದೇ ಕಡೆ ಅಲ್ಲು ಜೀವತಿವರೆಗೂ ಇರ್ತದ್ರಿ.
ಹಾ ಹಾ ನಿಮ್ಮೂರು ಯಾವ್ದ್ರಿ?
ನಮ್ದು ಹಿರೇಕೆರೆ ತಾಲೂಕು ಕೋಡ ಗ್ರಾಮ.
ಎಷ್ಟು ಕಟ್ಟಿರಿ ನೀವು ಎತ್ತು?
ನಾವು ನಾಲ್ಕಿದೇವ್ರಿ.
ನಾಲ್ಕಿದಾವ.
ಹೌದು, ಇವ ಹಳ್ಳಿಕಾರ ಇದು.
ಯಾವ ಜಾತಿ ಹೋದವು? ಹಳ್ಳಿಕಾರೆ.
ಹೌದು,
ಓಕೆ, ಎಷ್ಟೆಷ್ಟು ಲಕ್ಷದ ಐತೆ ಹಂಗಾದ್ರೆ? ಅಂದ್ರೆ ಇದು ಲಕ್ಷ ಲಕ್ಷ ಅಂತಾರಲ್ಲ, ಈಗ ಈಗ ಇತ್ತೀಚೆಗೆ ಬಂದ್ಬಿಡ್ತು ಹಳ್ಳಿಕಾರ ಅಂತ, ಮುಂಚಿಂದಾನು ಇದೆ ಅಂತ ಹೇಳಿದ್ರು ಯಾರು ಅಣ್ಣರು ಹೇಳಿದ್ರು.
ನಾ ಮುನ್ ಹೌದ್ರಿ, ಮುಂಚಿತನೂ ಐತಿ ಐತ್ರಿ ಅದು.
ಹಾ, ಆದ್ರೆ ಇತ್ತೀಚೆಗೆ ಇದಾಯ್ತು.
ಈಗ ಅದಕ್ಕೆ ಅದಕ್ಕೆ ಕ್ರೇಜ್ ರೀ ಬಸವಣ್ಣ ಅದು ಅಂತ.
ಹ್ಮ್ ಹ್ಮ್
ಇವತ್ತು ನಾವು ಒಂದು ಹತ್ತು ಲಕ್ಷ ರೂಪಾಯಿ ಟ್ಯಾಕ್ಟ್ರಿ ತರ್ತೇವೆ, ನಿಮ್ಗೆ ಕೊಡಕ್ ಹೋದ್ರೆ ಮೂರ್ ಲಕ್ಷ ಕೊಡ್ಲೆ, ನಾಲ್ಕು ಲಕ್ಷ ಕೊಡ್ಲೆ ಅಂತೀರಿ.
ಹೌದು.
ಇವತ್ತು ನಾವು ನಾಲ್ಕು ಲಕ್ಷ ರೂಪಾಯಿ ಎತ್ತು ಒಯ್ದ್ರೆ ಅದನ್ನ ನಾವು ಹೆಂಗ್ ಜೀವನ ಅವಧಿ ಮಾಡ್ತೇವೆ?
ಹ್ಮ್
ಐದರಿಂದ ಆರು ಅದು ಬೆಳ್ಕಂತ ಹೋಗುತ್ತೆ ಮುಂದೆ.
ಹ್ಮ್ ಅಂದ್ರೆ ಈಗ ಎಷ್ಟು ವರ್ಷದ ಮಟನ ತಗೋಬಹುದು, ಕೊಡೋದು ಕೊಡೋದು ತಗೊಳೋದು ಎಷ್ಟು ವರ್ಷದ ಮಟನ ಆಗತ್ತೆ?
ಅದ್ರ ಜೀವನ ಅವಧಿ ಇರೋ ಮಟನು ಕೊಡೋದು ತಗೊಳೋದು ಇದ್ದ ಇರ್ತೈತ್ರಿ, ಇದ್ದೇ ಇರ್ತೈತಿ.
ಕೊಡೋದು ತಗೊಳೋದು ಇದ್ದೇ ಇರ್ತೈತಿ.
ಅದಕ್ಕೆ ಯಾವತ್ತೂ ಆಯಾಸ ಅನ್ನೋದಿರಲ್ಲ.
ಹಾ ಹಾ ಅಂದ್ರೆ ಬೇ ಇದಕ್ಕೆ ಎಲ್ಲ ಮೇವು ಗೀವು ಹಾಕೋದಾದ್ರೆ ಅಣ್ಣರು ಹೇಳಿದ್ರೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅದೇ ರೀತಿನಾ?
ಅದೇ ರೀತಿ ಮಾಡೋದು.
ಹಾ ಹಾ.